ಜನ Credit card ಮತ್ತು ಚಿನ್ನದ ಸಾಲಗಳನ್ನ ಮರುಪಾವತಿ ಮಾಡೋಕೆ ಸಾಧ್ಯವಾಗದ ಸ್ಥಿತಿ ಯಾಕೆ ತಲೆದೋರಿದೆ? ಇದು ನಮ್ಮ ಆರ್ಥಿಕತೆಯ ಬಗ್ಗೆ ಕೊಡ್ತಿರುವ ಸೂಚನೆ ಏನು? ಸಾಲ ಭಾರದಡಿ ನಲುಗದಂತೆ ಜನಸಾಮಾನ್ಯರು ವಹಿಸಬೇಕಿರುವ ಎಚ್ಚರಗಳೇನು? ಆರ್ಥಿಕತೆಯ ವೇಗ ನಿಧಾನವಾಗ್ತಿದೆ ಎಂಬ ಸೂಚನೆಗಳು ಈಗಾಗಲೇ ಇದ್ವು. ಈಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸುಂಕ ನೀತಿಗಳಿಂದಾಗಿ ಮಾರುಕಟ್ಟೆನೂ ಕುಸಿತ ಕಾಣ್ತಿದೆ. ಭಾರತೀಯರು ಲಕ್ಷ ಕೋಟಿ ರೂಪಾಯಿಗಳನ್ನ ಕಳೆದುಕೊಳ್ತಿದ್ದಾರೆ. ಆದರೆ ಅದೇ ಸಮಯದಲ್ಲಿ ಸಾಮಾನ್ಯ ಜನ, ಮಧ್ಯಮ ವರ್ಗದವರು ಹೇಗೆ ಹೈರಾಣಾಗಿದ್ದಾರೆ ಅಂದ್ರೆ ಅವರು ಸಾಲ ತೀರಿಸಲಾರದ ಸ್ಥಿತಿಯಲ್ಲಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಹೋಲಿಸಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗ್ರಾಹಕರು ಮರುಪಾವತಿಸದೇ ಇರುವ Credit card ಸಾಲದ ಮೊತ್ತದಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಹೆಚ್ಚಳ ಆಗಿದೆ. ಇನ್ನೊಂದು ಕಡೆ ಚಿನ್ನದ ಸಾಲ ತೆಗೆದುಕೊಳ್ಳುವ ಜನ ಅದನ್ನ ಮರುಪಾವತಿ ಮಾಡೋದಕ್ಕೆ ಸಾಧ್ಯವಾಗ್ತಿಲ್ಲ. ಹೇಳ್ಕೊಳ್ಳೋದಕ್ಕೆ ನಾವು ಐದನೇ ಅತಿದೊಡ್ಡ ಆರ್ಥಿಕತೆ ಆಗಿದ್ದೇವೆ. ಆದ್ರೆ ಮಧ್ಯಮ ವರ್ಗದ ಸ್ಥಿತಿ ಯಾಕಿಷ್ಟು ಹದಗೆಟ್ಟಿದೆ? ಈ ಪರಿಸ್ಥಿತಿಗೆ ಎರಡು ಪ್ರಮುಖ ಕಾರಣಗಳಿವೆ. ಉದ್ಯೋಗ ವಾಸ್ತವವಾಗಿ ಹೆಚ್ಚಾಗುತ್ತಿಲ್ಲ ಅನ್ನೋದು ಮೊದಲ ಕಾರಣ. ಇರುವ ಉದ್ಯೋಗಗಳಲ್ಲಿ ಸಂಬಳ ಏರಿಕೆ ಆಗದೇ ಇರೋದು ಮತ್ತೊಂದು ಕಾರಣ. ಜನರು ಕ್ರೆಡಿಟ್ ಕಾರ್ಡ್ಗಳ ಆಧಾರದ ಮೇಲೆ ಸಾಲ ಪಡೆಯೋಕೆ ಪ್ರಾರಂಭಿಸಿದ್ದಾರೆ. ಸಂಬಳ ಹೆಚ್ಚಾಗಬಹುದು ಅನ್ನೋ ಭರವಸೆಯಿಂದ ಸಾಲ ತೆಗೆದುಕೊಂಡವರು ಈಗ ಸಾಲ ಮರುಪಾವತಿಸದ ಸ್ಥಿತಿಯಲ್ಲಿದ್ದಾರೆ. ಕಳೆದ ಆರು ತಿಂಗಳಿನಿಂದ ಬಂಡವಾಳ ಮಾರುಕಟ್ಟೆ ಅತ್ಯಂತ ವೇಗವಾಗಿ ಕುಸಿತಾ ಇದೆ. ಭವಿಷ್ಯದಲ್ಲಿ ಪರಿಸ್ಥಿತಿ ಇನ್ನಷ್ಟು ಗಂಭೀರವಾಗೋದ್ರಿಂದ ಬ್ಯಾಂಕುಗಳನ್ನ ಹೆಚ್ಚು ನಿಯಂತ್ರಿಸಬೇಕಾಗತ್ತೆ. ಈಗ ಕ್ರೆಡಿಟ್ ಕಾರ್ಡ್ಗಳ ವಿತರಣೆ ಬಹಳ ವೇಗವಾಗಿ ಹೆಚ್ಚಾಗಿದ್ದು, ಇಷ್ಟೊಂದು ಕ್ರೆಡಿಟ್ ಕಾರ್ಡ್ಗಳನ್ನ ವಿತರಿಸಬಾರದು ಅನ್ನೋದು ಪರಿಣಿತರ ಸಲಹೆ. Credit card ಬಳಕೆ ಒಂದ್ ಕಡೆಯಾದರೆ ಮಧ್ಯಮ ವರ್ಗದ ಹೆಚ್ಚಿನ ಜನ ಮತ್ತು ವ್ಯಾಪಾರ ವರ್ಗದವರು ಚಿನ್ನದ ಸಾಲಗಳನ್ನ ತೆಗೆದುಕೊಳ್ತಿದ್ದಾರೆ. ಇದರಿಂದಾಗಿ ನಮ್ಮ ದೇಶದಲ್ಲಿ ಚಿನ್ನದ ಆಮದು ಹೆಚ್ಚಾಗಿದೆ. ಭಾರತ ಮತ್ತು ಚೀನಾ ಈ ಎರಡು ದೇಶಗಳಲ್ಲಿ ಚಿನ್ನದ ಆಮದು ಬಹಳ ಹೆಚ್ಚಾಗಿದೆ. ಇದರಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಭಾರತದಲ್ಲೂ ಬೆಲೆಗಳು ಹೆಚ್ಚಾಗಿವೆ. ಈಗ ಏನಾಗ್ತಿದೆ ಅಂದ್ರೆ ಚಿನ್ನದ ಮೇಲೆ ತೆಗೆದುಕೊಳ್ಳುವ ಸಾಲ ಹೆಚ್ಚುತ್ತಾ ಇದೆಯೇ ಹೊರತು ಆದಾಯ ಹೆಚ್ಚುತ್ತಾ ಇಲ್ಲ. ಚಿನ್ನ ಇಲ್ಲದೆ ಇದ್ದವರು Credit card ಬಳಕೆ ಹೆಚ್ಚಿಸೋಕೆ ಪ್ರಾರಂಭಿಸಿದ್ದಾರೆ. ಕಳೆದ ಆರು ತಿಂಗಳಲ್ಲಿ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ನಮ್ಮ ಮಾರುಕಟ್ಟೆಯಿಂದ ಹಣವನ್ನ ಹಿಂದಕ್ಕೆ ತೆಗೆದುಕೊಂಡಿದ್ದಾರೆ. ಅದಕ್ಕಾಗಿನೇ ನಮ್ಮ ಬಂಡವಾಳ ಮಾರುಕಟ್ಟೆ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಎರಡೂ ಕುಸಿತಿವೆ. ಇನ್ನೊಂದು ಕಡೆ ಸಣ್ಣ ಹೂಡಿಕೆದಾರರು, ಹೂಡಿಕೆ ಮಾಡುವ ಮಧ್ಯಮ ವರ್ಗದ ಜನರು, ಹೊಸ ಮಾರುಕಟ್ಟೆಗಳಲ್ಲಿ ಚಿಲ್ಲರೆ ಹೂಡಿಕೆದಾರರು ಕಳೆದ ನಾಲ್ಕೈದು ವರ್ಷಗಳಲ್ಲಿ ವೇಗವಾಗಿ ಬೆಳೆದಿದ್ದಾರೆ. ಈ ಬೆಳವಣಿಗೆ ಅವರಲ್ಲಿ ಖರ್ಚನ್ನ ಹೆಚ್ಚಿಸುವ ಮನೋಭಾವ ಮೂಡಿಸಿದೆ. ಆದಾಯ ಸೃಷ್ಟಿಯಾಗ್ತಿದೆ ಮತ್ತು ಮುಂದೇನು ಉತ್ಪತ್ತಿ ಆಗ್ತಾನೆ ಇರತ್ತೆ ಅನ್ನೋದು ಅವರ ಭಾವನೆ. ಬಂಡವಾಳ ಮಾರುಕಟ್ಟೆಯಲ್ಲಿ ಏನಾಗತ್ತೆ ಅಂದ್ರೆ ಸಣ್ಣ ಮತ್ತು ಮಧ್ಯಮ ಬಂಡವಾಳ ಹೂಡಿಕೆಗಳು ಎಷ್ಟು ವೇಗವಾಗಿ ಬೆಳೆಯುತ್ತೋ ಅಷ್ಟೇ ವೇಗವಾಗಿ ಕುಸಿಯತ್ತೆ. ದೊಡ್ಡ ಕ್ಯಾಪ್ಗಳಲ್ಲಿ ಇದು ಸಂಭವಿಸೋದಿಲ್ಲ. ದೊಡ್ಡ ಕಂಪನಿಗಳು ಮಾರುಕಟ್ಟೆಯಲ್ಲಿ ಸ್ಥಿರವಾಗಿರುತ್ತೆ. ಈಗ ಹೊಸ ಚಿಲ್ಲರೆ ಹೂಡಿಕೆದಾರರು ಈ ರೀತಿ ಮೋಸ ಹೋಗ್ತಾರೆ. ಅದೇ ರೀತಿ ಕ್ರೆಡಿಟ್ ಕಾರ್ಡ್ಗಳನ್ನ ಹೊಂದಿರೋರು ಹೂಡಿಕೆ ಮಾಡೋಕೆ ಬಯಸಿದ್ರೆ ವ್ಯವಸ್ಥಿತ ಹೂಡಿಕೆ ಯೋಜನೆಯ ಮೂಲಕ ಮಾತ್ರ ಹೂಡಿಕೆ ಮಾಡಬೇಕು ಅಂತಾರೆ ಪರಿಣಿತರು. ಅದನ್ನ ಹೊರತುಪಡಿಸಿದ್ರೆ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಬೇಕು ಅಂತ ಹೇಳ್ತಾರೆ. ಈಗಿನ ಸ್ಥಿತಿ ಹೀಗೆ ಮುಂದುವರೆದ್ರೆ ಮಧ್ಯಮ ವರ್ಗದ ಬಹಳಷ್ಟು ಜನರು ಬಹಳಷ್ಟು ನಷ್ಟವನ್ನ ಅನುಭವಿಸಬೇಕಾಗತ್ತೆ ಅಂತಾನು ಎಚ್ಚರಿಸಲಾಗ್ತಿದೆ. ಮಧ್ಯಮ ವರ್ಗದವರಿಗೆ ದೊಡ್ಡ ಸವಾಲು ಅಂದ್ರೆ ಅವರಿಗೆ ಉಚಿತ ಪಡಿತರ ಸಿಗೋದಿಲ್ಲ ಅಥವಾ ಅವರಿಗೆ ಎಲ್ಲಿಯೂ ಯಾವುದೇ ರಿಯಾಯಿತಿ ಸಿಗೋದಿಲ್ಲ. ಹೆಚ್ಚಿನ ಬೆಲೆಗೆ ಪೆಟ್ರೋಲ್ ಖರೀದಿಸಬೇಕಾಗಿದೆ, ಎಲ್ಲವೂ ತುಟ್ಟಿಯಾಗಿದೆ ಮತ್ತು ಉಚಿತವಾಗಿ ಏನೂ ಸಿಗ್ತಿಲ್ಲ. ಹೀಗಾಗಿ Credit card ಹಣ ಕೂಡ ಕಟ್ಟೋಕೆ ಸಾಧ್ಯ ಇಲ್ಲ. ಸರ್ಕಾರ ಐದು ವರ್ಷಗಳಲ್ಲಿ ತನ್ನ ನೀತಿಗಳನ್ನ ಬದಲಾಯಿಸದಿದ್ರೆ ಉದ್ಯೋಗ ವೇಗವಾಗಿ ಹೆಚ್ಚಾಗೋದಿಲ್ಲ ಅಥವಾ ಸಂಬಳ ಹೆಚ್ಚಾಗೋದಿಲ್ಲ. ಜನ ತಮ್ಮ Credit card ಬಿಲ್ಗಳನ್ನ ಪಾವತಿಸೋಕೆ ಸಾಧ್ಯವಾಗ್ತಿಲ್ಲ, ಕಾರು ಸಾಲಗಳನ್ನ ಮರುಪಾವತಿಸೋಕೆ ಸಾಧ್ಯವಾಗ್ತಿಲ್ಲ. ಅವರು ಒತ್ತಡದಲ್ಲಿದ್ದಾರೆ. ಪರಿಣಿತರು ಹೇಳೋ ಪ್ರಕಾರ ಮಧ್ಯಮ ವರ್ಗದವರು ಸ್ವಲ್ಪ ಉಳಿತಾಯವಿದ್ರೆ ಖರ್ಚುಗಳನ್ನ ಕಡಿಮೆ ಮಾಡೋಕೆ ಪ್ರಯತ್ನಿಸಬೇಕು. Credit card ಸಾಲದಲ್ಲಿ ವಸ್ತುಗಳನ್ನ ಖರೀದಿ ಮಾಡಬಾರದು. Credit card ಸಾಲ ಬಾಕಿ ಉಳಿಸ್ಕೊಂಡ್ರೆ ಬಾಕಿಗಳನ್ನ ದೊಡ್ಡ ಪ್ರಮಾಣದಲ್ಲಿ ವಸೂಲಿ ಮಾಡಲಾಗತ್ತೆ. ಬಡ್ಡಿ ದರ ಶೇಕಡ ನಲವತ್ತೆರಡರಿಂದ ಶೇಕಡ ನಲವತ್ತಾರರಷ್ಟಿರುತ್ತೆ. ಜನ ತಮ್ಮ ಆದಾಯದಷ್ಟು ಮಾತ್ರ ಖರ್ಚು ಮಾಡಬೇಕು, ಆದಾಯ ಮೀರಿ ಖರ್ಚು ಮಾಡೋಕ್ ಹೋಗ್ಬಾರ್ದು. ಹೆಚ್ಚಿನ ಸುಧಾರಣೆ ಕಾಣುತ್ತಿಲ್ಲವಾದ್ರಿಂದ Credit card ಮೂಲಕ ಖರೀದಿಸುವ ಆಸೆಯನ್ನ ಬಿಟ್ಟು ಬಿಡಬೇಕು. ಮ್ಯೂಚುವಲ್ ಬಾಂಡ್ಗಳು ಮತ್ತು ಎಸ್ಐಪಿಯಲ್ಲಿ ಹೂಡಿಕೆ ಮಾಡಬೇಕೇ ಹೊರತು ಮಾರುಕಟ್ಟೆಯಲ್ಲಿ ನೇರವಾಗಿ ಹೂಡಿಕೆ ಮಾಡಬಾರ್ದು. ಯಾಕಂದ್ರೆ ಹಣ ತಾವು ಕಷ್ಟಪಟ್ಟು ದುಡಿದು ಸಂಪಾದಿಸಿದ್ದು ಅನ್ನೋದನ್ನ ಎಲ್ಲರೂ ನೆನ್ಪಿಟ್ಕೊಳ್ಬೇಕು. ಹಾಗಾಗಿ ಅದು ಸುರಕ್ಷಿತವಾಗಿರುವಂತೆ ನೋಡ್ಕೊಳ್ಬೇಕಾಗಿರೋದು ಕೂಡ ಅವರ ಜವಾಬ್ದಾರಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.